ಜಗತ್ತಿನಲ್ಲೇ ಅತಿ ಹೆಚ್ಚು ಜನಸಂಖ್ಯೆ ಇರೋ ಭಾರತ ದೇಶದಲ್ಲಿ ಎಷ್ಟು ಜನ ಶತಕೋಟ್ಯಾಧಿಪತಿಗಳಿದ್ದಾರೆ ಗೊತ್ತಾ? ಅಂಬಾನಿ, ಅದಾನಿ ಅವರ ಒಟ್ಟು ಸಂಪತ್ತೆಷ್ಟು? ಜಗತ್ತಿನ ದೊಡ್ಡ ಸಿರಿವಂತ ವ್ಯಕ್ತಿ ಯಾರು? ಅಮೆರಿಕ ಮತ್ತು ಚೀನಾದಲ್ಲಿ ಹೊಸದಾಗಿ ಎಷ್ಟು ಮಂದಿ ಶತಕೋಟ್ಯಾಧಿಪತಿಗಳ ಪಟ್ಟಿಗೆ ಸೇರಿದ್ದಾರೆ? ಈ ಎಲ್ಲದರ ಮಾಹಿತಿ ಈ ವಿಡಿಯೋದಲ್ಲಿದೆ. ಹೂರೂನ್ ಗ್ಲೋಬಲ್ ಸಂಸ್ಥೆ ಗುರುವಾರ Hurun Global rich list ಜಗತ್ತಿನ ಸಿರಿವಂತರ ಪಟ್ಟಿಯನ್ನು ಪ್ರಕಟ ಮಾಡಿದೆ. ನೂರು ಕೋಟಿ ಡಾಲರ್ಗೂ ಹೆಚ್ಚಿನ ಸಂಪತ್ತು ಹೊಂದಿರೋ ಬಿಲಿಯನೇರ್ಗಳು ಈ ಪಟ್ಟಿಯಲ್ಲಿದ್ದಾರೆ. ಅಂದರೆ ಸುಮಾರು ಎಂಟು ಸಾವಿರದ ಆರುನೂರು ಕೋಟಿ ರೂಪಾಯಿಗೂ ಜಾಸ್ತಿ ಸಂಪತ್ತನ್ನು ಹೊಂದಿರೋ ಒಡೆಯರು ಈ ಪಟ್ಟಿಯಲ್ಲಿ ಸ್ಥಾನ ಪಡೆದಿದ್ದಾರೆ. ನೂರ ನಲವತ್ತು ಕೋಟಿ ಜನಸಂಖ್ಯೆ ದಾಟಿರೋ ಭಾರತದಲ್ಲಿನ ಬಿಲಿಯನೇರ್ಗಳ ಸಂಖ್ಯೆ ಕೇವಲ ಇನ್ನೂರ ಎಂಬತ್ನಾಲ್ಕು ಮಾತ್ರ. ಭಾರತೀಯ ಬಿಲಿಯನೇರ್ಗಳ ಪೈಕಿ ಮೊದಲ ಸ್ಥಾನದಲ್ಲಿ ರಿಲಯನ್ಸ್ ಇಂಡಸ್ಟ್ರೀಸ್ನ ಮುಖೇಶ್ ಅಂಬಾನಿ ಇದ್ರೆ, ಎರಡನೇ ಸ್ಥಾನದಲ್ಲಿ ಅದಾನಿ ಗ್ರೂಪ್ನ ಗೌತಮ್ ಅದಾನಿ ಇದ್ದಾರೆ. ಇನ್ನು ಮೂರನೇ ಸ್ಥಾನದಲ್ಲಿ ಎಚ್ ಸಿ ಎಲ್ನ ರೋಶಿನಿ ನಾಡರ್ ಸ್ಥಾನ ಪಡೆದಿದ್ದಾರೆ. ಇನ್ನು ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಸಿರಿವಂತರು ಇರೋದು ಅಮೆರಿಕದಲ್ಲಿ. ಎರಡ್ ಸಾವಿರದ ಹದಿನಾರರಿಂದಲೂ ಚೀನಾ ಈ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿತ್ತು. ಒಂಬತ್ತು ವರ್ಷಗಳ ನಂತರ ಅಮೆರಿಕ ಮತ್ತೆ ಬಿಲಿಯನೇರ್ಗಳ ಸಂಖ್ಯೆಯನ್ನ ಹೆಚ್ಚಿಸಿಕೊಂಡು ಮೊದಲ ಸ್ಥಾನಕ್ಕೇರಿದೆ. ಟಾಪ್ ಮೂರರಲ್ಲಿ ಭಾರತ ಸ್ಥಾನ ಪಡೆದಿದೆ. ಕಳೆದ ವರ್ಷಕ್ಕಿಂತ ಎಪ್ಪತ್ತು ಬಿಲಿಯನೇರ್ಗಳನ್ನು ಜಾಸ್ತಿ ಮಾಡಿಕೊಂಡಿರೋ ಅಮೆರಿಕದಲ್ಲಿಗ ಎಂಟುನೂರ ಎಪ್ಪತ್ತು ಶತಕೋಟ್ಯಾಧಿಪತಿಗಳಿದ್ದಾರೆ. ಚೀನಾದಲ್ಲಿ ಎಂಟುನೂರ ಇಪ್ಪತ್ತ್ಮೂರು ಮಂದಿಯ ಬಳಿ ಭಾರಿ ಸಂಪತ್ತಿದ್ರೆ ಭಾರತದಲ್ಲಿ ಇನ್ನೂರ ಎಂಬತ್ನಾಲ್ಕು ಬಿಲಿಯನೇರ್ಗಳಿದ್ದಾರೆ. ಇಂಗ್ಲೆಂಡ್ನಲ್ಲಿ ನೂರ ಐವತ್ತು ಮಂದಿ ಹಾಗೂ ಜರ್ಮನಿಯಲ್ಲಿ ನೂರ ನಲವತ್ತು ಮಂದಿ ಬಿಲಿಯನೇರ್ಗಳಿದ್ದು, ಈ ರಾಷ್ಟ್ರಗಳು ನಾಲ್ಕು ಮತ್ತು ಐದನೇ ಸ್ಥಾನದಲ್ಲಿವೆ. ಜಗತ್ತಿನಲ್ಲೇ ಅತಿ ಹೆಚ್ಚು ಸಿರಿವಂತರಿರೋ ಜಾಗ ಅಮೆರಿಕದ ನ್ಯೂಯಾರ್ಕ್, ಎರಡನೇ ಸ್ಥಾನದಲ್ಲಿ ಲಂಡನ್ ಇದೆ. ಇನ್ನು ಏಷ್ಯಾ ಖಂಡದ ಬಿಲಿಯನೇರ್ಗಳ ರಾಜಧಾನಿಯಾಗಿ ಚೀನಾದ ಶಾಂಘೈ ಹೊರಹೊಮ್ಮಿದೆ. ಹುರೂನ್ ಸಿರಿವಂತರ ಪಟ್ಟಿಯ ಟಾಪ್ ನೂರರ ಪೈಕಿ ನಲವತ್ತೈದು ಸಿರಿವಂತರು ಅಮೆರಿಕದವರೇ ಆಗಿದ್ದಾರೆ. ಹಾಗೆ ಜಗತ್ತಿನ ಅತಿ ಹೆಚ್ಚು ಸಿರಿವಂತರ ಟಾಪ್ ಹತ್ತರ ಪಟ್ಟಿಯಲ್ಲಿ ಒಂಬತ್ತು ಮಂದಿ ಅಮೆರಿಕದವರೇ, ಒಬ್ಬರು ಮಾತ್ರ ಫ್ರಾನ್ಸ್ನವರು. ಮೊದಲ ಹತ್ತು ಸ್ಥಾನದಲ್ಲಿ ಭಾರತೀಯರಿಲ್ಲ, ಆದರೆ ಹದಿನೇಳು ಮತ್ತು ಹದಿನೆಂಟನೇ ಸ್ಥಾನದಲ್ಲಿ ಅಂಬಾನಿ ಮತ್ತು ಅದಾನಿ ಇದ್ದಾರೆ. ಜಗತ್ತಿನ ಸಿರಿವಂತ ವ್ಯಕ್ತಿಯ ಸ್ಥಾನವನ್ನು ಟೆಸ್ಲಾ ಮುಖ್ಯಸ್ಥ ಎಲಾನ್ ಮಸ್ಕ್ ಉಳಿಸ್ಕೊಂಡಿದ್ದಾರೆ. ಅವರ ಒಟ್ಟು ಸಂಪತ್ತು ನಾನ್ನೂರ ಇಪ್ಪತ್ತು ಬಿಲಿಯನ್ ಡಾಲರ್. ಎರಡನೇ ಸ್ಥಾನದಲ್ಲಿ ಅಮೆಜಾನ್ನ ಜೆಫ್ ಬೆಜೋಸ್, ಮೂರನೇ ಸ್ಥಾನದಲ್ಲಿ ಮೆಟಾದ ಮಾರ್ಕ್ ಜೂಕರ್ಬರ್ಗ್, ನಾಲ್ಕರಲ್ಲಿ ಒರಾಕಲ್ ಕಂಪನಿಯ ಲ್ಯಾರಿ ಎಲಿಸನ್ ಹಾಗೂ ಐದನೇ ಸ್ಥಾನದಲ್ಲಿ ವಾರೆನ್ ಬಫೆಟ್ ಇದ್ದಾರೆ. ಅಮೆರಿಕದ ಸಿರಿವಂತರ ಪೈಕಿ ನೂರ ಮೂವತ್ತು ಮಹಿಳೆಯರು ಸ್ಥಾನ ಪಡೆದಿದ್ದಾರೆ. ಹಣಕಾಸು ಸೇವೆಗಳು, media, entertainment, software services, health care ಇಂಡಸ್ಟ್ರಿಗಳಿಂದ ಹೆಚ್ಚಿನ ಬಿಲಿಯನೇರ್ಗಳು ಹೊರಹೊಮ್ಮಿದ್ದಾರೆ.
ಭಾರತದಲ್ಲಿ ಸಿರಿವಂತರ ರಾಜಧಾನಿ ಮುಂಬೈ. ಭಾರತದ ಇನ್ನೂರ ಎಂಬತ್ನಾಲ್ಕು ಶತಕೋಟ್ಯಾಧಿಪತಿಗಳ ಸಂಪತ್ತು ದೇಶದ ಜಿಡಿಪಿಯ ಮೂರನೇ ಒಂದು ಭಾಗದಷ್ಟಿದೆ. ಅದಾನಿ ಸಮೂಹದ ಅಧ್ಯಕ್ಷ ಗೌತಮ್ ಅದಾನಿಯವರ ಸಂಪತ್ತಿನಲ್ಲಿ ಒಂದು ಲಕ್ಷ ಕೋಟಿ ರೂಪಾಯಿ ಏರಿಕೆಯಾಗಿದೆ. ಕಳೆದ ವರ್ಷ ಅವರ ನಿವ್ವಳ ಸಂಪತ್ತಿನಲ್ಲಿ ಶೇಕಡ ಹದಿಮೂರರಷ್ಟು ಏರಿಕೆಯಾಗಿದೆ. ಈಗ ಅವರ ಒಟ್ಟು ಸಂಪತ್ತಿನ ಮೌಲ್ಯ ಎಂಟು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿ ರೂಪಾಯಿ. ಇನ್ನು ಭಾರತದ ಅತಿ ಸಿರಿವಂತ ವ್ಯಕ್ತಿ ರಿಲಯನ್ಸ್ ಇಂಡಸ್ಟ್ರೀಸ್ನ ಮುಖ್ಯಸ್ಥ ಮುಖೇಶ್ ಅಂಬಾನಿ ಅವರ ಆಸ್ತಿ ಕಳೆದ ವರ್ಷಕ್ಕೆ ಹೋಲಿಸಿದರೆ ಶೇಕಡ ಹದಿಮೂರರಷ್ಟು ಇಳಿಕೆಯಾಗಿದೆ. ಈಗ ಅವರ ಸಂಪತ್ತಿನ ಮೌಲ್ಯ ಎಂಟು ಪಾಯಿಂಟ್ ಆರು ಲಕ್ಷ ಕೋಟಿ ರೂಪಾಯಿ ಆಗಿದೆ. ಅಂದಹಾಗೆ ಭಾರತದ ಬಿಲಿಯನೇರ್ಗಳ ಪೈಕಿ ತೊಂಬತ್ತು ಮಂದಿ ಮುಂಬೈನಲ್ಲಿದ್ದಾರೆ. ಹೀಗಾಗಿ ಮುಂಬೈ ಭಾರತದ ಸಿರಿವಂತ ರಾಜಧಾನಿ ಅಂತ ಹೆಸರಾಗಿದೆ. ಎಚ್ ಸಿ ಎಲ್ ಕಂಪನಿಯ ಸಂಸ್ಥಾಪಕ ಶಿವನಾಡರ್ ಶೇಕಡ ನಲವತ್ತೇಳರಷ್ಟು ಷೇರುಗಳನ್ನು ಅವರ ಮಗಳು ರೋಶಿನಿ ನಾಡರ್ ಅವರಿಗೆ ಇತ್ತೀಚೆಗಷ್ಟೇ ಉಡುಗೊರೆಯಾಗಿ ಕೊಟ್ಟಿದ್ರು. ಅದರಿಂದಾಗಿ ರೋಶಿನಿ ಅವರ ಒಟ್ಟು ಸಂಪತ್ತಿನ ಮೌಲ್ಯ ಮೂರು ಪಾಯಿಂಟ್ ಐದು ಲಕ್ಷ ಕೋಟಿ ರೂಪಾಯಿ ಆಗಿದೆ. ಅವರು ಭಾರತದ ಅತಿ ಶ್ರೀಮಂತ ಮಹಿಳೆಯಾಗಿದ್ದಾರೆ. ಜಾಗತಿಕ ಮಟ್ಟದಲ್ಲಿ ಮಹಿಳೆಯರ ಪೈಕಿ ಐದನೇ ಸಿರಿವಂತರಾಗಿದ್ದಾರೆ. ಹಾಗೆ ಸನ್ಫಾರ್ಮಾದ ದಿಲೀಪ್ ಶಾಂಘ್ವಿ ಕುಟುಂಬ, ವಿಪ್ರೋದ ಅಜೀಂ ಪ್ರೇಮ್ಜಿ ಕುಟುಂಬ, ಆದಿತ್ಯ ಬಿರ್ಲಾದ ಕುಮಾರ್ ಮಂಗಳಂ ಬಿರ್ಲಾ ಸೇರಿದಂತೆ ಹಲವು ಮಂದಿ ಸಿರಿವಂತರು ಈ ಪಟ್ಟಿಯಲ್ಲಿದ್ದಾರೆ. ಆದರೆ ಭಾರತದ ಸಿರಿವಂತರ ಪೈಕಿ ನಲವತ್ತೆರಡು ಮಂದಿ ಅಮೆರಿಕ ಸೇರಿದಂತೆ ಬೇರೆ ಬೇರೆ ದೇಶಗಳಿಗೆ ಹೋಗಿ ನೆಲೆಸಿರೋದು ಈ ವರದಿಯಿಂದ ಗೊತ್ತಾಗಿದೆ. ಭಾರತದ ಸಿರಿವಂತರು ಭಾರತದಲ್ಲೇ ಉಳಿಯೋಕ್ಕಿಂತಲೂ ಬೇರೆ ದೇಶಗಳಲ್ಲೇ ಸೆಟ್ಲ್ ಆಗೋಕೆ ಇಷ್ಟಪಡ್ತಿದ್ದಾರೆ ಅನ್ನೋದಕ್ಕೆ ಇದೇ ಉದಾಹರಣೆಯಾಗಿದೆ. ಇದು ಭಾರತದ ಪಾಲಿಗೆ ಎಚ್ಚರಿಕೆ ಗಂಟೆ ಕೂಡ ಆಗಿದೆ.